ಇದೆಲ್ಲ ಪೌಡ್ರ್.
ಹಾಂ ಹಾಂ, ಈ ಥರ ಐತದು.
ಹಾಂ, ಈ ಥರ ಏನೈತಿ ನಾವು ಒಂದು ಕಾಟನ್ ಅರ್ಬಿಯಲ್ಲಿ ಸೋಸ್ತೀವಿ.
ತೋರಿಸ್ತೀರಾ? ಹಾಂ.
ಸೋಸಿ ಮತ್ತೇನು ಮಾಡ್ತೀವಿ ಅಂದ್ರೆ ಇಲ್ಲಿ ಈ ಥರ ಏನೈತಿ ಇವರು ಇಲ್ಲಿ ಮಾಡಾಕತ್ತಾರ ನೋಡ್ರಿ.
ಹ್ಞೂ
ಆ ಪೌಡ್ರ್ಲಿಂತ ದಂತ ಮಂಜನ ಮಾಡುತ್ತಾರೆ.
ಹ್ಞೂ
ಮತ್ತು ಇವರು ಏನೈತಿ ಹಿಂಗೆ ಕಟ್ತಾರಲ್ಲ, ಇದು ಏನೈತಿ ಈಗ ಇಪ್ಪತ್ತು ರೂಪಾಯಿ ಮಾರ್ತೈತಿ ವಿಭೂತಿ ಈ ಸೈಜ್.
ಹ್ಞೂ
ಇದು ಮಾರ್ಕೆಟ್ಗೆ ಹೋಗುತ್ತೆ ರೀ.
ಹ್ಞೂ
ಹಾಂ, ಮತ್ತು ಅದರಿಂದ ನಾವು ಟೆಲ್ಕೋ ಪೌಡ್ರನು ಮಾಡ್ಬೋದು.
ಹಾಂ.
ಈ ಮಹಿಳೆಯರು ಏನೈತಿ ಮುಖಕ್ಕೆ ಮುಂಜಾನೆ ಆದ ಕೂಡಲೇ ನಾವು ಚಂದ ಕಾಣಲಿ ಅಂತೇಳಿ ಅಂತಂದು ಮುಖಕ್ಕೆ ಪೌಡ್ರ್ ಇದು ಮಾಡ್ತಾರಲ್ಲ, ಅದು ಸದ್ಯಕ್ಕೆ ಮಾಡ್ಬೋದು.
ಫೇಸ್ ಪ್ಯಾಕ್. ಹಾಂ
ಅದ್ರಾಗ ಏನಾಗ್ತದೆ, ಇದು ಈ ಪೌಡ್ರ ಅದ್ರಾಗ ಒಂದು ಫ್ರೆಗ್ನೆನ್ಸಿ ಹಾಕಿರ್ತಾರೆ, ಮೋಗ್ರ ಇರಲಿ ಸ್ಯಾಂಡಲ್ವುಡ್ ಇರಲಿ ಅದೇ ಹಾಕಿರ್ತಾರೆ.
ಹಾಂ ಹಾಂ ಹಾಂ.
ಅದ್ರಾಗ ಹಾಕಿ ಕಲಸಿಬಿಟ್ರೆ ನಮಗೆ ಅದು ಪೌಡ್ರನ್ನೇ.
ಹ್ಞೂ.
ಹ್ಞೂ ಮತ್ತು ಹುಟ್ಟಿದ ಮಕ್ಕಳಿಗೆ ಈ ಪೌಡ್ರನ್ನು ನಾವು ಮೈಗೆಲ್ಲ ಇದು ಮಾಡಿದೇವೆ ಅಂತ ತಿಳ್ಕೊನೆ, ಆ ಹುಡುಗರಿಗೆ ಯಾವುದು ರೋಗ ಮತ್ತು ಇವು ಇದಾಗಲ್ಲ, ಚರ್ಮದ ಕಾಯಿಲೆ ಬರೋಕ್ಕೆ ಸಾಧ್ಯನೇ ಇಲ್ಲ.
ಚರ್ಮಕಾಯಿ. ಹಾಂ ಹಾಂ.
ಈ ಥರ ನಾವು ಪ್ಯಾಕಿಂಗ್ ಮಾಡಿ ಮಾರ್ಕೆಟಿಗೆ ಹೋಗುತ್ತೆ.
ಹ್ಞೂ.
ಇದು ಫೈನಲ್ ಇದ್ರೆ ಇಲ್ಲಿ ಸುಮಾರು ಒಂದು ಇವತ್ತು ಈ ಊರಾಗ ಒಂದು ಜಾತ್ರೆ ಐತಿ, ಹಿಂಗಾಗಿ ಒಂದು ಹತ್ತು ಜನ ಇರ್ತಾರೆ. ನಾ ಹಾಂ, ಎಲ್ಲರೂ ಮಹಿಳೆಯರು.
ಮಹಿಳೆಯರೇ? ಹಾಂ.
ಮತ್ತು ಅವರು ಎಲ್ಲ ಏನೈತಿ ಹಿಂಗೆ ನಾವು ಅಧಿಕಾರಿ ಹಿಂಗಂತ ಯಾರೂ ಇರಲ್ಲ, ಎಲ್ಲ ಇದು ನಮ್ಮ ಕೆಲಸ, ನಮ್ದು ಏನೈತಿ ಇದು ಅಂತಂದು ಎಲ್ಲರೂ ಒಂದು ಅಣ್ಣ ತಮ್ಮರ್ಗತೆ ಅಕ್ಕ ತಂಗಿಯರ್ಗತೆ ಈ ಥರ ನಾವೆಲ್ಲರೂ ಏನೈತಿ ಹೊಂಟಿರ್ತೀವಿ.
ಕೆಲಸ. ಹ್ಞೂ ಹ್ಞೂ. ಸರ್, ಎಲ್ಲೆಲ್ಲಿ ಕಳಿಸ್ಕೊಡ್ತೀರಿ ವಿಭೂತಿ ಎಲ್ಲೆಲ್ಲಿ?
ಇದು ನಮ್ಮ ಕರ್ನಾಟಕ ರಾಜ್ಯದಾಗ ಎಲ್ಲ ತಲೆನೂ ಹೋಗ್ತೈತೆ ರೀ.
ಹಾಂ.
ಇವತ್ತು ಮೊನ್ನೆ ಗವಿಸಿದ್ದೇಶ್ವರ ಮಠಕ್ಕೆ
ಅದು ಕರೆಕ್ಟ್ ಸರ್, ನಾನು ಓದಿದ್ದೆ ಸರ್ ಯಾವುದು ಪೇಪರ್.
ಗವಿಸಿದ್ದೇಶ್ವರ ಕೊಪ್ಪಳ ಶ್ರೀಗಳಿಗೆ ಅಂತ ಒಂದು ಐದು ಸಾವಿರ ಅಲ್ಲಿ ಹುಡುಗರು ಅದಾವ, ಅಲ್ಲಿ ಕೊಟ್ಟಿವಿ.
ಹಾಂ ಹಾಂ ಹಾಂ.
ಮತ್ತು ಇದಕ್ಕೂ ಸಿದ್ಧಗಂಗಾ ಮಠಕ್ಕೆ ಅಲ್ಲಿ ಒಂದು ಐದು ಸಾವಿರ, ಮತ್ತು ಗ್ರಾಹಕರು ಹೋಯ್ತಿರ್ತಾರೆ.
ಹ್ಞೂ ಹ್ಞೂ
ಮತ್ತು ಕರ್ನಾಟಕದಾಗ ಶಿವಯೋಗ ಮಂದಿರದಾಗ ಬರೀ ಮುನ್ನೂರು ಮುನ್ನೂರ ಐವತ್ತು ತಯಾರಾಗ್ತಾವೆ ವಿಭೂತಿ.
ಹ್ಞೂ ಹ್ಞೂ ಹ್ಞೂ
ಅತಿ ದೊಡ್ಡ ಘಟಕ ಇರೋದು ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯದಾಗ ಇದೆ.
ಹ್ಞೂ.
ಇವ್ರು ದಿವ್ಸಕ್ಕೆ ಸಾವಿರ ಹದಿನೇಳುನೂರು ಇದು ಮಾಡ್ತಾರೆ, ವಿಭೂತಿ ಮಾಡ್ತಾರೆ ಪ್ರತಿದಿನ.
ಹಾಂ, ಪ್ರತಿದಿನ.
ಈಗ ನಮ್ಮ ಬ್ಯಾಸಿಗೆಯಲ್ಲಿ ಅದೇ ಚಾಲು ರೀ, ಕಂಟಿನ್ಯೂ ಅದೇ ಇರ್ತೈತಿ.
ಹಾಂ ಹಾಂ ಹಾಂ.
ಇವ್ರು ಉಳಿದ ಕೆಲಸನೇ ಬೆಳಗ್ಗೆ ಬಂದ ಕೂಡ ಟಿಫಿನ್ ಆದ ಕೂಡ ಇದು ಕೆಲಸನೇ.
ಹ್ಞೂ
ಅಂದರೆ ಇವೆಲ್ಲ ನಾವು ಎಂತ ರೈತರು ಮಾಡ್ಕೋಬೋದು,
ಹ್ಞೂ.
ಹೌದಿಲ್ಲ ರೀ?
ಹೌದು ಸರ್.
ಈಗ ನಾವು ರೈತರು ಹಿಂದೆ ಉಳಿಯೋಕೆ ಕಾರಣನೇ ಏನಾಗಿಬಿಟ್ಟೈತೆ ಅಂತಂದ್ರೆ, ಅವರು ದುಡಿಬೇಕಪ್ಪ ಇವೆಲ್ಲ ಮಾಡಬೇಕು ಅನ್ನೋದು ಅಭಿಪ್ರಾಯ ಬರ್ಲಾರಂಗೆ ಆಗಿಬಿಟ್ಟೈತಿ.
ಹಾಂ,
ಹಿಂಗೆ ಕೈ ಚೀಲ ಹಿಡ್ಕೊಂಡು ಹೋಗ್ಬಿಡ್ತಾರೆ ವಡ್ಡಿಗೆ, ಐದು ನಿಮಿಷ ತಿಂದಿರ್ತಾರೆ, ಹೊಳ್ಳಿ ಹೋಗಿಬಿಡ್ತಾರೆ. ಮನ್ಯಾಗ ಹೆಂಡ್ತಿ ಒಂದು ಜವಾರಿ ಆಕಳು, ಅದು ಹಂದಿ ಮುಖ ತಂದಿಟ್ಟಾರೆ ಈಗ ಜರ್ಸಿ ಆಕಳುಗಳು.
ಹೌದು ಸರ್. ಅದು ಯುವಕರ ಹತ್ರ ಒಂದು ಫೋನ್ ಇರುತ್ತೆ ಅದು.
ಹಾಂ, ಅವ್ರು ಫೋನ್ ಹಿಡ್ಕೊಂಡು ಅವ್ರಂತ ಆ ಫೋನೇ ಮಗ್ನಾಗಿ ಇಟ್ಟು ಬಿಡ್ತಾರೆ.
ಹಾಂ
ಹಿಂಗಾಗಿ ಏನೈತಿ ನಮ್ಮ ದೇಶಕ್ಕೆ ಏನಾಗಿಬಿಟ್ಟೈತೆ ಅಂದ್ರೆ ಇದೆಲ್ಲ ಒಂದು ಇದೆ.
ಹಾಂ.
ಈಗೆಲ್ಲ ನಾವು ಇಲ್ಲಿ ಏನೈತಿ ಬೈ ಪ್ರಾಡಕ್ಟ್ಗಳದ್ದು ಎಲ್ಲ ಇದು ಯೂನಿಟ್ ಮಾಡೋರು ಇದೀವಿ ರೀ ಇಲ್ಲಿ.
ಹಾಂ, ಯೂನಿಟ್ ಅಲ್ಲ.
ಹಾಂ, ಈಗೆಲ್ಲ ಮಷಿನರಿಗಳು ಅದಾವ ಒಳಗೆ.
ಹಾಂ
ಗೋರ್ಕ್ ತೆಗೆದು ಕರ್ಪೂರ ಮಾಡೋದು, ಮತ್ತು ಧೂಪ ಮಾಡೋದು, ಪ್ಲಸ್ <laughs> ಊದಿನ ಕಡ್ಡಿ ಮಾಡೋದು, ಇವೆಲ್ಲನೂ
ಹಾಂ. ಹ್ಞೂ ಹ್ಞೂ. ಒಟ್ಟು ಕಲಿಯಕ್ಕೆ ಬಂದವರಿಗೆಲ್ಲ ಪ್ರಾಕ್ಟಿಕಲ್ ಮಾಡಿ ತೋರ್ಸಕ್ಕೆಲ್ಲ ಇದು ಯೂನಿಟ್.
ಮಾಡಿ ತೋರಿಸ್ತೀವಿ ನಾವು. ಆ ರೈತ್ರಿಗೆ ಏನು ಬಂದಿರ್ತಾರಲ್ಲ, ಆ ರೈತರ ಕೈಯನ್ನೇ ಮಾಡಕ್ಕೆ ಹಚ್ತೀವಿ ರೀ.
ಹಾಂ ಹಾಂ.
ಯಾಕಂತ ಕೇಳ್ರಿ, ನಾವು ಬರೀ ಫೋನ್ನೇ ಇದು ಬಾಯಿಲೇ ಹೇಳೋದಲ್ಲ, ಮಾಡಿರಿ.
ಹೌದು, ಬಾಯಲ್ಲಿ ಹೇಳೋಕ್ಕಿಂತ ಕೈಯಿಂದ ಹಾಂ ಮಾಡಿ ತೋರ್ಸೋದು.
ಮತ್ತು ಅವ್ರು ಏನೇನು ಮಾಡ್ತಿರ್ತಾರೆ ಅವ್ರಿಗೆ ಮತ್ತು ಸಲ ಈಗ ಇಲ್ಲಿ ಸಿಬಿಲಿಂತ ಹೋದ್ರ ಅಂತಂದ್ರೆ ಅವ್ರು ಫೋನ್ ಹಚ್ಚಿರ್ತಾರೆ, ಸರ್ ನಾನು ಸ್ನಾನ ಸಾಬೂನು ಮಾಡಾಕತ್ತೀನಿ, ಇದು ಸಕ್ಸಸ್ ಆಗ್ತಾಯಿಲ್ಲ, ಅದಕ್ಕೆ ಯಾವುದು ಕಂಟೆಂಟ್ ಕಮ್ಮಿ ಹಾಕಿದೇನು, ಹೀಗೆಲ್ಲ ಇದು ಮಾಡ್ತಿರ್ತಾರೆ.
ಹ್ಞೂ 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 ಹ್ಞೂ. ಕಮ್ಮಿ ಹಾಕಿದ್ವಿ. ಹಾಂ, ಯಾವ
ಹಿಂಗಾಗಿ ಅಂತ ನಾವು ಹೇಳ್ತಿರ್ತೀವಿ ಅವ್ರಿಗೆಲ್ಲ, ಏನೈತಿ ಹಿಂಗೆ ಇದು ಮಾಡಿರಿ, ಅಲ್ಲಿ ತೊಗೊಬೇಡ್ರಿ ಆ ಕಡೆದು. ಹ್ಞೂ
ಹ್ಞೂ
ಹಿಂಗೆ ಏನೈತಿ ಎಲ್ಲನೂ ಇದು ಮಾಡಕತ್ತಿರ್ತೀವಿ. ಈಗ ನೋಡಿರಿ, ಇದು ನಮ್ಮಲ್ಲಿ ಟಾಕಿಗಳದಾವೆ.
ಹ್ಞೂ ಹ್ಞೂ.
ಆ ಟಾಕಿದಾಗ ಏನೈತಿ ಇಲ್ಲೆಲ್ಲ ಏನೈತಿ ಆಕಳುಗಳು ತೊಳೆದಂಥದ್ದು, ಗೋಮೂತ್ರ, ಸಗಣಿ ಎಲ್ಲನೂ ಬಂದು ಇಲ್ಲಿ ಆ ಟಾಕಿಯಲ್ಲಿ ಶೇಖರಣೆ ಮಾಡ್ತದೆ.
ಹಾಂ.
ಇದು ಏನು ಮಾಡ್ತೀವಿ ಅಂದ್ರೆ ಈ ಟ್ಯಾಂಕರ್ದಾಗ ನಾವು ಎಲ್ಲ ಪೈಪ್ಲೈನ್ ಮಾಡಿ ಮೋಟ್ರ್ ಇಟ್ಬಿಟ್ಟಿವಿ.
ಹ್ಞೂ.
ಚಾಲೂ ಮಾಡಿದ ಕೂಡ ಇದು ತುಂಬ್ತೈತಿ. ಇದೇನೈತಿ ನಮ್ಮ ಹೊಲಕ್ಕೆ ನಮ್ಮ ರೈತರು ಒಯ್ತಾರೆ, ಐದು ಸಾವಿರ ರೂಪಾಯಿಗೆ ಒಂದು ಟ್ಯಾಂಕರ್ ಒಯ್ತಾರೆ
ಹಾಂ. ಐದು ಸಾವಿರ ರೂಪಾಯಿ ಒಂದು ಟ್ಯಾಂಕರ್ ರೀ.
ಹೊಲಕ್ಕಂತಂದ್ರೆ. ಅಗದಿ ಅಮೃತ ಅದು ಪೂರ್ಣ ಇದ್ರೆ.
ಹಾಂ.
ಹಿಂಗಾಗಿ ಏನೈತಿ ಎಲ್ಲನೂ ಪ್ರತಿಯೊಂದು ಇದಕ್ಕೆ ಏನೈತಿ ಉಪಯೋಗ ಐತಿ. ಹಾಂ ಹಾಂ ಎಡಿಟ್ ಆಗಿಬಿಟ್ಟಾರೆ.
ಈಗ ಎಲ್ಲದು ಕೆಮಿಕಲ್ಗೆ ಅಡಿಕ್ಟ್ ಆಗ್ಯಾರಲ್ಲ ಸರ್.
ಯಾಕಂದ್ರೆ ಅವ್ರು ಸರ್ವನಾಶ ಮಾಡ್ಕೊಳಕತ್ತಾರೆ.
ಹಾಂ, ಭೂಮಿನೂ.
ಈಗ ನೋಡ್ರಿ ನೀವು ಆ ಕಡೆ ಎಲ್ಲ ರಾಯಚೂರು ಜಿಲ್ಲಾದಾಗ ಹೋದ್ರಿ ಅಂತಂದ್ರೆ ವರ್ಷಕ್ಕೆ ಮೂರು ಪೀಕ್ಗಳು ಭತ್ತ ತೆಗಿಯಕತ್ತಾರ,
ಹ್ಞೂ. ಹಾಂ, ಹೌದು ಸರ್.
ಹೌದಲ್ರಿ?
ಹ್ಞೂ
ತೆಗೆದು ಆ ಭೂಮಿದೆಲ್ಲ ಸರ್ವನಾಶ ಮಾಡಕ್ಕೆ ಮಾಡ್ಯಾರ. ಔಷಧ, ಎಣ್ಣೆ ಎಲ್ಲ ಹೊಡೆದು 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 ನಿಂತು ಪೂರ್ಣ ಅಧೋಗತಿಗೆ ತಂದಿಟ್ಬಿಟ್ಟಾರ.
ಹ್ಞೂ
ಮುಂದೆ ನಿಮ್ಮ ಮಕ್ಕಳ ಕೈಯಾಗೆ ನೀವು ಇದು ಮಾಡೋರು, ನೀವು ದುಡ್ಡು ಗಳಿಸಿರಾ ಹೋಗ್ತೀನಿ ನಾನು ಅದನ್ನು.
ಹ್ಞೂ ಹ್ಞೂ.
ಇವತ್ತೆಂಟಿ ಮೂರು ಪೀಕ್ ತೆಗೆದ್ರೆ ಅದು ಅದರಷ್ಟು ಹತ್ತು ಪಟ್ಟಿನಲ್ಲಿ ದವಾಖಾನೆಗೆ ಹಾಕಕತ್ತಾರ.
ಹೌದು.
ನೀವೇನು ಗಳಿಸಿದಂಗೆ ಆಯಿತು,
ಅವ್ರು ದವಾಖಾನಿಗೆ ಅಷ್ಟು ದುಡ್ಡು ಹಾಕಿದ್ರೆ ಕ್ಯೂರ್ ಆಗೋದಂದ್ರೆ ಗ್ಯಾರಂಟಿ.
ಹೌದಿಲ್ಲ ರೀ? ಗ್ಯಾರಂಟಿನೇ ಇಲ್ಲ, ಉಳಿದೇ ಇಲ್ಲ ಮನುಷ್ಯ. ರೊಕ್ಕ ಏನು ಬದುಕ್ಸ್ತಾರೆ ನಿಂದು ಏನೂ ಇಲ್ಲ.
ಹ್ಞೂ
ಅದಕ್ಕೆ ಏನೈತಿ ಇವು ಗೋ ಆಕಳುಗಳು ಇವೆಲ್ಲ ಪುರಾತನದ ಏನೈತಿಲ್ಲ, ಹಿರಿಯರು ಮನ್ಯಾಗ ಹೆಂಡಿರಾರಿ ಸಾರಿಸ್ತಿದ್ರು.
ಹ್ಞೂ. ಹೌದು ಸರ್ ಸರ್.
ಮತ್ತು ಮನೆ ಜಗಲಿ ಮ್ಯಾಗ ಏನೈತಿ ಇದು ಮಾಡ್ತಿದ್ರು, ಮನೆಗೆ ಒಳಗೆ ಇದು ಮಾಡ್ತಿದ್ರು.
ಹ್ಞೂ
ಕೆಲವೊಂದು ಅವ್ರೇನು ತತ್ವಗಳು ಏನದಾವಲ್ಲ ಎಲ್ಲನೂ ಕರೆಕ್ಟಾಗಿದಾವೆ.
ಹ್ಞೂ
ರಂಗೋಲಿ ಹಾಕ್ತಿದ್ರು.
ಹ್ಞೂ
ಈಗ ಯಾರ ಮನ್ಯಾಗ ರಂಗೋಲಿ ಇಲ್ಲ, ಸಗಣಿ ಸಾರಿಸೋದಿಲ್ಲ, ಕಾಲು ಹಿಡ್ದು ಜಾರಿ ಬೂಳು ಮುಕ್ತಕ್ಕ ಎಂಟು ಕೆತ್ಕೊಳಂಗೆ ಆ ಪರಿಸ್ಥಿತಿ ಬಂದು ಇಟ್ಬಿಟ್ಟಿವಿ, ಹೌದಿಲ್ಲ ರೀ?
ಹ್ಞೂ. ಹೌದು ಸರ್.
ಮತ್ತು ನೋಡಿರಿ ದ ಎಲ್ಲ ನೋಡ್ರಿ, ಈಗ ಹಳ್ಳ್ಯಾಗ ಸದ್ಯಕ್ಕೆ ಏನೈತಿ ಒಂದು ಸ್ವದೇಶಿ ಅನ್ನೋದು ಉಳ್ದಿಲ್ಲ.
ಹ್ಞೂ.
ಕಾಯಿಪಲ್ಯಕ್ಕೆ ಎಣ್ಣೆ ಹೊಡಿತಾರೆ ಎಲ್ಲ. ಭೂಮಿ ತಾಯಿಗೆ ವಿಷ ಹಾಕಿ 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 ಇವತ್ತೇನೈತಿ ಎಲ್ಲನೂ ಪೂರ್ಣ ಅಧೋಗತಿಗೆ ತಂದು ಇಟ್ಬಿಟ್ಟಾರೆ ನಮ್ಮ ದೇಶದಾಗ.
ಹೌದು ಸರ್.
ಅದಕ್ಕಾಗಿ ಏನೈತಿ ಇಂಥ ವ್ಯಕ್ತಿಗಳು ನಮ್ಮ ರಾಜ್ಯಕ್ಕೆ ಏನೈತಿ ಇಂಥವು ರಾಜಕೀಯ ವ್ಯಕ್ತಿಗಳು ಒಳ್ಳೆಯ ವ್ಯಕ್ತಿ ಬೇಕು ಅದಕ್ಕೆ.
ಹ್ಞೂ
ಸರ್ಕಾರ ಈಗ ಹೆಂಗೆ ಇದರಲ್ಲಿ ಯು ಪಿಯಲ್ಲಿ ಯೋಗಿ ಆದಿತ್ಯನಾಥ್ ಅವರು ಏನು ಮಾಡ್ಯಾರ ಅಂತಂದ್ರೆ, ಒಂದು ಮನ್ಯಾಗ ಒಂದು ಜವಾರಿ ಆಕಳ ಸಾಕಿದ್ರಿ ಅಂತಂದ್ರೆ ಅವ್ರಿಗೆ ಎರಡು ಸಾವಿರ ರೂಪಾಯಿ ಮೇವು ಇದಕ್ಕೆ ಅಂತೇಳಿ ಕೊಡಕತ್ತಾರ.
ಹೌದು ಸರ್, ಕೊಡೋದು ಅನುದಾನ.
ಯಾಕಂದ್ರೆ ಅದು ಸಂತತಿ ಹೆಚ್ಚಿಗೆ ಆಗಲಿ ಅಂತೇಳಿ ಅಂತಂದು.
ಹಾಂ ಹಾಂ.
ಹಾಂ, ಮತ್ತು ಅದರಲ್ಲಿ ಬಾಯಿ ಪ್ರಾಡಕ್ಟ್ ತಯಾರಾದಂತ ಅವರೇ ಕರ್ ಖರೀದಿ ಮಾಡಕತ್ತಾರ.
ಹ್ಞೂ, ಬೈಬ್ಯಾಕ್ ಮಾಡ್ತಾರೆ.
ಹಾಂ, ಅದಕ್ಕಾಗಿ ಏನೈತಿ ಇವೆಲ್ಲ ಏನೈತಿ ಇಂಥ ಇದು ಮಾಡ್ಬೇಕು, ಅವ್ರ ಕಾಲ ಮ್ಯಾಗ ಅವ್ರು ನಿಂದ್ರಿಸುವಂಥದ್ದು ತಯಾರು ಮಾಡ್ಬೇಕು. ಅವಾಗ ಏನೈತಿ ಇದಾತೈತಿ,
ಸ್ವಲ್ಪ ಸ್ವದೇಶಿ ವಸ್ತುಗಳನ್ನೇ ಹೆಚ್ಚಾಗಿ ಬಳಸಿ ಅಂತ ಅವ್ರು ಏನಾದರೂ ಅನೌನ್ಸ್ಮೆಂಟ್ ಮಾಡಿದ್ರೆ ಅದು ಸಕ್ಸಸ್ ಆಗುತ್ತೆ ಸರ್. ನಾವು ಹ್ಞೂ ಹಾಗೆ ಆಗುತ್ತೆ ಸರ್ ಆಟೋಮೆಟಿಕ್ಲಿ.
ಹಾಗೆ ಆತೈತೆ ರೀ. ಈಗ ನಾವು ಏನೋ ಮಾಡ್ತೀವಿ, ಬರೇ ಎಲ್ಲ ಈ ವಿದೇಶಿ ಕಂಪ್ನಿಗಳಿಗೆ ಏನೈತಿ ನಾವು ತುಂಬಾಕತ್ತೀವಿ, ಹೌದಿಲ್ಲ ರೀ?
ಹ್ಞೂ ಹ್ಞೂ.
ನಾವು ಇದು ಮಾಡಿದಂಥ ದುಡ್ಡು ವಿದೇಶಿಗೆ ಹೊಂಟೈತಿ. ಇವೆಲ್ಲ ಪೇರ್ ಸಾಬಾನು, ಕೋಲ್ಗೇಟ್ ಇವು ನಮ್ಮ ದೇಶದಲ್ಲ.
ಹೌದು ಸರ್.
ಈಗ ಇನ್ನೊಂದು ದುರ ಇದಂತ ದುರಂತ ಅಂತಂದ್ರೆ ನೋಡ್ರಿ, ಈಗ ಎಜುಕೇಟೆಡ್ ಮಂದಿ ಈ ಹೊರಗೆ ಬಂದೈತಿ, ಸ್ಟ್ರಿಂತ್ ಅಂತೇಳಿ ಬಂದೈತಿ, ಅದು ಕೆಂಪನ್ನು ಕುಡಿತಾರಲ್ಲ, ಕೋಲ್ಗೇಟ್, ಇದು ಥಮ್ಸಪ್ಪು, ಸ್ಟ್ರಿ ಹಾಂ ಏನೇನು ಶೆವನಪ್ಪು ಸ ಇಂಥವು ಏನೈತೆ ನೂರಾರು ಅದಾವೆ.
ಹ್ಞೂ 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 ಹ್ಞೂ. ಟೆಸ್ಟಿಂಗ್ ಅವೆಲ್ಲ. ಹಾಂ ಹಾಂ.
ಅದು ಕುಡಿಯೋದಕ್ಕಿಂತ ರೈತರ ಬಳಿ ಇದ್ದಂಥದ್ದು ಮಜ್ಜಿಗೆ ಕುಡೀರಿ, ಲಸ್ಸಿ ಕುಡೀರಿ, ತೆಂಗಿನ ನೀರು ಕುಡೀರಿ, ಹಾಂ ಮತ್ತು ಲಿಂಬು ಶರ್ಬತ್ತು ಕುಡೀರಿ.
ಹ್ಞೂ ಹ್ಞೂ ಹ್ಞೂ
ಇವು ಆರೋಗ್ಯಕ್ಕೇನು ಹಾನಿಕಾರಕ ಅದಾವನ್ರಿ?
ಹ್ಞೂ
ಅದು ಬಿಡ್ತಾರ ಕೊಕೋ ಕೋಲಾ, ಥಮ್ಸಪ್ಪು, ಕೆ ಸೆವೆನಪ್ಪು. ಅದು ನೀವು ಪ್ರಯೋಗ ಮಾಡ್ಬೇಕಾಯ್ತಂದ್ರೆ ನಿಮ್ಮ ಸಂಡಸ್ ರೂಮ್ ಏನಿರ್ತೈತಿಲ್ಲ ಪೂರ್ಣ ಗ ಹೊಲಸಾಗಿದ್ದು, ಅದಕ್ಕೆ ಬರೀ ಒಂದು ಟೋಪನ್ ಉಗ್ಗಿರಿ, ಪ್ರಯೋಗ ಮಾಡಿರಿ.
ಹ್ಞೂ ಹ್ಞೂ ಹ್ಞೂ
ನಾನು ಸುಳ್ಳು ಏನೋ ಹೇಳ್ತಾರಂತಂತಲ್ಲ, ಉಗ್ಗಿ ಅದು ಎಷ್ಟು ಸ್ವಚ್ಛತೆ ಆತೈತೆ ನೋಡ್ರಿ.
ಹ್ಞೂ. ಹಾಂ ಹಾಂ. ಹ್ಞೂ.
ಅದ್ರ ಮ್ಯಾಗ ನಿಮ್ಗೆ ಒಳ್ಳೇದು ಅನಿಸ್ತಲ್ಲ, ಇನ್ನೂ ನಾಲ್ಕು ಬಾಟ್ಲಿ ಕೊಡ್ರಿ, ಹೌದಿಲ್ಲ ರೀ?
ಹೌದು ಸರ್.
ಈಗ ಯಾಕೆ ಇವೆಲ್ಲ ಯಾಕೆ ಮಾಡಬಾರ್ದು?
ಹಾಂ.
ಹಿಂಗಾಗಿ ಏನೈತಿ, ಇವರೆಲ್ಲ ಎಜುಕೇಟೆಡ್ ಏನು ಐತಲ್ಲ ಜಾಸ್ತಿ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಮಂದಿ ಅದೇ ಕುಡಿಯಾಕತ್ತಾರ.
ಹ್ಞೂ.
ಮತ್ತು ಅಗದಿ ಸ್ಟೈಲ್ ಮ್ಯಾಗ ಅಗದಿ ಪೋಸ್ ಕೊಟ್ಟು ಕುಡಿತಾರೆ. ಮತ್ತು ಇವು ಯಾವ ಮದುವೆ ಇತ್ತಂದ್ರೆ ಪೆಪ್ಸಿ ಇದ್ರಾಗ ಏನೈತಿ ಎರಡು ಪೈಪ್ ಇಟ್ಟು ಇಬ್ಬರು ಗಂಡ ಹೆಂಡ್ತಿಗೆ ಅದು ಕುಣಿಸಿ ಎಲ್ಲ ಹಾಳು ಮಾಡಕ್ಕೆ ಕುಂದಿರ್ತಾರೆ.
ಹೌದು ಸರ್.
ಈಗ ಇನ್ನೊಂದು ಇದು ನಮ್ಮ ಗೋಶಾಲೆ ಕೃಷಿ ಆಶ್ರಮ ಅಂತೇಳಿ ಮಾಡ್ತೀವಿ. ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ.